ಹಾಯ್ ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ನೋಡ್ತಾ ಇದ್ದೀವಿ ಕರ್ನಾಟಕ ಕೃಷಿ ಮಾರ್ಕೆಟ್ ಸಂಬಂಧಿಸಿದ ಕಡಲೆಕಾಳು ಬೆಲೆಗಳ ವಿವರಗಳನ್ನು. ದಿನಾಂಕ ಫೆಬ್ರವರಿ ಇಪ್ಪತ್ತಾರು. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ನಾವು ಇಲ್ಲಿ ಮೊದಲಾಗಿ ಕಲಬುರಗಿ ಮಾರ್ಕೆಟಲ್ಲಿ ಆವ್ರೇಜ್ ಕಡಲೆಕಾಳನ್ನು ನೋಡ್ತಾ ಇದ್ದೀವಿ. ಕನಿಷ್ಠ ಬೆಲೆ ಬಂದು ಆರು ಸಾವಿರ ನೂರ ಐವತ್ತು, ಹೆಚ್ಚಿನ ಬೆಲೆ ಬಂದು ಆರು ಸಾವಿರ ಇನ್ನೂ ಇನ್ನೂರ ಎಂಬತ್ತೊಂಬತ್ತು, ಮಧ್ಯಸ್ಥ ಬೆಲೆ ಆರು ಸಾವಿರ ಇನ್ನೂರ ಒಂದು. ಕೊಟ್ಟೂರು ಮಾರ್ಕೆಟಲ್ಲಿ ಆವ್ರೇಜ್ ಕಡಲೆಕಾಳು ಕನಿಷ್ಠ ಬೆಲೆ ಆರು ಸಾವಿರ ತೊಂಬತ್ತೈದು, ಗರಿಷ್ಠ ಬೆಲೆ ಆರು ಸಾವಿರ ಮುನ್ನೂರ ಇಪ್ಪತ್ತೊಂಬತ್ತು, ಮಧ್ಯಸ್ಥ ಬೆಲೆ ಆರು ಸಾವಿರ ಇನ್ನೂರ ಮೂವತ್ತೇಳು. ಗದಗ ಮಾರ್ಕೆಟಲ್ಲಿ ಕಡಲೆಕಾಳು ಕನಿಷ್ಠ ಬೆಲೆ ಬಂದು ಕಡಿಮೆ ಬೆಲೆ ಎರಡು ಸಾವಿರದ ನೂರ ಒಂದು, ಗರಿಷ್ಠ ಬೆಲೆ ಆರು ಸಾವಿರ ಐದುನೂರ ಹನ್ನೊಂದು, ಮಧ್ಯಸ್ಥ ಬೆಲೆ ಆರು ಸಾವಿರ ನೂರ ಹದಿನಾಲ್ಕು. ಚಿತ್ತಾಪುರ ಮಾರ್ಕೆಟಲ್ಲಿ ಕಡಲೆಕಾಳು ಕನಿಷ್ಠ ಬೆಲೆ ಐದು ಸಾವಿರ ಎಂಟುನೂರು, ಹೆಚ್ಚಿನ ಬೆಲೆ ಆರು ಸಾವಿರ ಇನ್ನೂರ ಐವತ್ತು, ಮಧ್ಯಸ್ಥ ಬೆಲೆ ಆರು ಸಾವಿರ. ಬಸವ ಕಲ್ಯಾಣ ಮಾರ್ಕೆಟಲ್ಲಿ ಆ್ಯಾವ್ರೇಜ್ ಕಡಲೆಕಾಳು ಕನಿಷ್ಠ ಬೆಲೆ ಐದು ಸಾವಿರ ಒಂಬೈನೂರು, ಗರಿಷ್ಠ ಬೆಲೆ ಆರು ಸಾವಿರ ನೂರು ಮತ್ತು ಆರು ಸಾವಿರ. ಬಾಗಲಕೋಟೆ ಮಾರ್ಕೆಟಲ್ಲಿ ಕಡಲೆಕಾಳು ಕನಿಷ್ಠ ಬೆಲೆ ಐದು ಸಾವಿರ ಐದುನೂರು, ಗರಿಷ್ಠ ಬೆಲೆ ಆರು ಸಾವಿರ ನಾನ್ನೂರ ಇಪ್ಪತ್ತೈದು, ಮಧ್ಯಸ್ಥ ಬೆಲೆ ಆರು ಸಾವಿರ ಇನ್ನೂರ ಎಂಬತ್ತೆರಡು. ಇನ್ನು ನಾವು ಬೀದರ್ ಮಾರ್ಕೆಟಲ್ಲಿ ಜವಾರಿ ಕಡಲೆಕಾಳು ಮತ್ತು ಸ್ಥಳೀಯ ಕಡಲೆಕಾಳು ನೋಡಿದರೆ ಕನಿಷ್ಠ ಬೆಲೆ ನಾಲ್ಕು ಸಾವಿರ ಐದುನೂರ ಹದಿನೈದು, ಹೆಚ್ಚಿನ ಬೆಲೆ ಆರು ಸಾವಿರ ಮುನ್ನೂರ ಹದಿನಾರು, ಮಧ್ಯಸ್ಥ ಬೆಲೆ ಆರು ಸಾವಿರ ಇನ್ನೂರು. ಯಲಬುರ್ಗಾ ಮಾರ್ಕೆಟಲ್ಲಿ ಕಡಲೆಕಾಳು ಕನಿಷ್ಠ ಬೆಲೆ ಆರು ಸಾವಿರ, ಹೆಚ್ಚಿನ ಬೆಲೆ ಆರು ಸಾವಿರದ ಇನ್ನೂರು, ಮಧ್ಯಸ್ಥ ಬೆಲೆ ಆರು ಸಾವಿರ ನೂರು. ಇನ್ನು ರಾಯಚೂರು ಮಾರ್ಕೆಟಲ್ಲಿ ಜವಾರಿ ಸ್ಥಳೀಯ ಕಡಲೆಕಾಳು ಕನಿಷ್ಠ ಬೆಲೆ ಐದು ಸಾವಿರ ಮುನ್ನೂರ ಐವತ್ತೈದು, ಹೆಚ್ಚಿನ ಬೆಲೆ ಆರು ಸಾವಿರ ಮುನ್ನೂರ ಅರವತ್ತೊಂಬತ್ತು, ಮಧ್ಯಸ್ಥ ಬೆಲೆ ಐದು ಸಾವಿರ ಒಂಬೈನೂರು. ವಿಜಯಪುರ ಮಾರ್ಕೆಟಲ್ಲಿ ಕಡಲೆಕಾಳು ಕನಿಷ್ಠ ಬೆಲೆ ಆರು ಸಾವಿರ, ಹೆಚ್ಚಿನ ಬೆಲೆ ಆರು ಸಾವಿರ ನಾನ್ನೂರು, ಮಧ್ಯಸ್ಥ ಬೆಲೆ ಆರು ಸಾವಿರ ಇನ್ನೂರು. ಶಿವಮೊಗ್ಗ ಮಾರ್ಕೆಟಲ್ಲಿ ಜವಾರಿ ಸ್ಥಳೀಯ ಕಡಲೆಕಾಳು ಕನಿಷ್ಠ ಬೆಲೆ ಆರು ಸಾವಿರ, ಗರಿಷ್ಠ ಬೆಲೆ ಏಳು ಸಾವಿರ, ಮಧ್ಯಸ್ಥ ಬೆಲೆ ಆರು ಸಾವಿರ ಐದುನೂರು. ಹುಬ್ಬಳ್ಳಿ ಮಾರ್ಕೆಟಲ್ಲಿ ಇತರೆ ವೆರೈಟಿ ಕಡಲೆಕಾಳು ಕನಿಷ್ಠ ಬೆಲೆ ನಾಲ್ಕು ಸಾವಿರ ಆರುನೂರ ಒಂಬತ್ತು, ಮ್ಯಾಕ್ಸಿಮಮ್ ಬೆಲೆ ಒಂಬತ್ತು ಸಾವಿರ ಮುನ್ನೂರ ಇಪ್ಪತ್ತು, ಮಧ್ಯಸ್ಥ ಬೆಲೆ ಆರು ಸಾವಿರ ಆರುನೂರ ಐವತ್ತಾರು. ಇನ್ನು ಹುಬ್ಬಳ್ಳಿ ಮಾರ್ಕೆಟಲ್ಲಿ ಜವಾರಿ ಮತ್ತು ಸ್ಥಳೀಯ ಕಡಲೆಕಾಳು ಕನಿಷ್ಠ ಬೆಲೆ ಆರು ಸಾವಿರ ಎಪ್ಪತ್ತು, ಹೆಚ್ಚಿನ ಬೆಲೆ ಆರು ಸಾವಿರ ಮುನ್ನೂರ ನಲವತ್ತಾರು, ಮಧ್ಯಸ್ಥ ಬೆಲೆ ಆರು ಸಾವಿರ ಮುನ್ನೂರ ಎಂಟು. ಇಲ್ಲಿ ಅತ್ಯಧಿಕವಾಗಿ ಗರಿಷ್ಠ ಬೆಲೆ ಹುಬ್ಬಳ್ಳಿ ಮಾರ್ಕೆಟಲ್ಲಿ ಕಡಲೆಕಾಳು ಒಂಬತ್ತು ಸಾವಿರ ಮುನ್ನೂರ ಇಪ್ಪತ್ತು ಅತ್ಯಧಿಕವಾಗಿ ಗರಿಷ್ಠ ಬೆಲೆಯನ್ನು ಹೋಗಿದೆ. ಇನ್ನು ನಂತರ ಶಿವಮೊಗ್ಗ ಮಾರ್ಕೆಟಲ್ಲಿ ಏಳು ಸಾವಿರ ರೂಪಾಯಿ ಗರಿಷ್ಠವಾಗಿ ರೇಟ್ ಇದೆ. ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟಿಗೆ ಸಂಬಂಧಿಸಿದ ಕಡಲೆಕಾಳು ಬೆಲೆಗಳು. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೈ ಜವಾನ್, ಜೈ ಕಿಸಾನ್.